ಕಣ್ಣು ಮುಚ್ಚಿ ಒಮ್ಮೆ ಆಳವಾಗಿ ಉಸಿರನ್ನು ತುಂಬಿ ನಿಧಾನವಾಗಿ ಖಾಲಿ ಮಾಡಿ. ಕಣ್ಣು ಮುಚ್ಚಿ ಹಿಂದೆ ತಲೆ ಬೆನ್ನಿಗೆ ತಾಗಿಸಿ ಅಲ್ಲಿ ನಿಂತು ಉಸಿರಾಟ ಮಾಡಿ. ಎರಡು ಕೈಗಳು ಭುಜಕ್ಕೆ ಸಮಾನವಾಗಿ ತನ್ನಿ. ಕೈಗಳು ಭುಜಕ್ಕೆ ಸಮಾನ. ಹಾಗೆ ನಿಧಾನಕ್ಕೆ ಎಡಗಡೆಗೆ ಸೊಂಟದಿಂದ ಮೇಲ್ಭಾಗ ನಿಮ್ಮ ಎಡಗಡೆಗೆ ತಿರುಗಿಸಿ ಪೂರ್ಣ ಹಿಂದಕ್ಕೆ ಹೋಗಿ ಪೂರ್ಣ ಟ್ವಿಸ್ಟ್ ಮಾಡಿ. ಕತ್ತು, ಸೊಂಟ, ಕಾಲು ಪೂರ್ಣ ಟ್ವಿಸ್ಟ್ ಮಾಡಬೇಕು. ಅಲ್ಲಿ ನಿಂತ್ಕೊಳ್ಳಿ, ಕೈಗಳು ಸಮಾನವಾಗಿಯೇ ಇರಲಿ. ಅಲ್ಲಿ ನಿಂತು ಉಸಿರಾಟ. ಪ್ರತಿ ಆಸನದಲ್ಲಿ ಒಂದು ನಿಮಿಷ ಸಮಯ ಕಳೆದಾಗ ಅದರಲ್ಲಿ ಆಗುತ್ತಿರುವಂತಹ ಪರಿಣಾಮಗಳನ್ನು ನಾವು ಗಮನಿಸಬಹುದು, ಅದನ್ನು ಅನುಭವಿಸಬಹುದು. ವಾಪಸ್ ಮಧ್ಯಕ್ಕೆ ಬನ್ನಿ. ಮತ್ತೆ ಅದೇ ರೀತಿ ನಿಮ್ಮ ಸೊಂಟದಿಂದ ಮೇಲ್ಭಾಗವನ್ನು ಬಲಕ್ಕೆ ತಿರುಗಿಸ್ತಾ ಹೋಗಿ, ಪೂರ್ಣ ಟ್ವಿಸ್ಟ್ ಮಾಡಿ. ಅಲ್ಲಿ ನಿಂತು ಉಸಿರಾಟ. ಗಮನ ನಿಮ್ಮ ಶರೀರದ ಮೇಲೆ. ಕೈ ಭುಜಗಳಲ್ಲಿ ನೋವು ಆಗ್ತಾ ಇರ್ತದೆ, ಸೊಂಟದಲ್ಲಿ ನೋವು ಆಗ್ತಾ ಇರ್ತದೆ, ಕತ್ತು ಭುಜಗಳಲ್ಲಿ ನೋವು ಆಗ್ತಾ ಇರ್ತದೆ. ನೋವು ಬಾರಿ ಅಲ್ಲಿ ಪ್ರೆಷರ್ ಮಾಡಿ ಸ್ವಲ್ಪ ಕಚ್ಚಿ ಮಾಡುತ್ತಿರುವ ಅಭ್ಯಾಸಗಳನ್ನು ಗಮನಿಸ್ತಾ ಇರಿ. ಅಲ್ಲಿ ಎಡಭುಜಕ್ಕೆ ನಿಮ್ಮ ಎಡಗಿವಿ ತಾಗಿಸುವವರೆಗೆ ಪ್ರಯತ್ನಪೂರ್ವಕ ಬಾಗಿಸಿ, ಸ್ವಲ್ಪ ನೋವು ಆಗ್ತಾ ಇರಲಿ. ನಿಂತು ಉಸಿರಾಟ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ವಂದನಾ मृत्योर्मामृता। ॐ सहनावतु सहनौ भुनक्तु सह वीर्यं करवावहै तेजस्विनामधीतमस्तु मा विद्विषावहै। ॐ असतो मा सद्गमय तमसो मा ज्योतिर्गमय मृत्योर्मा।